ಜನವರಿ 25ರಂದು ನಡೆಯುವ ಮಂಡ್ಯ ತಾಲೂಕಿನ ಪಿಎಲ್‌ಡಿ ಬ್ಯಾಂಕ್ ಆಡಳಿತ ಮಂಡಳಿಗೆ ನಡೆಯುವ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾದ ಶುಕ್ರವಾರ ಚುನಾವಣೆ ಅಧಿಕಾರಿಯಾದ ತಾಲೂಕು ಪಂಚಾಯಿತಿ ಇಒ ವೀಣಾ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಜೆಡಿಎಸ್ ಅಭ್ಯರ್ಥಿಗಳಾಗಿ ಕೆರಗೋಡು ಮಹಿಳಾ ಮೀಸಲು ಕ್ಷೇತ್ರದಿಂದ ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಅವರ ಪತ್ನಿ ಶಿಲ್ಪಾ ಎಸ್, ಮಂಡ್ಯ ತಾಲೂಕು ಸಾಲಗಾರರಲ್ಲದ ಕ್ಷೇತ್ರದಿಂದ ಮಂಡ್ಯ ನಗರಸಭೆ ಅಧ್ಯಕ್ಷ ಎಂವಿ ನಾಗೇಶ್ ಅವಿನಾಶ್, ಸಾಲಗಾರ ಕ್ಷೇತ್ರ ಶಿವಳ್ಳಿ ಸಾಮಾನ್ಯ ಕ್ಷೇತ್ರದಿಂದ ಶ್ರೇಯಸ್ ವೈ ಗೌಡ ಸೇರಿದಂತೆ ಇತರರು ನಾಮಪತ್ರ ಸಲ್ಲಿಸಿದರು. ಮನ್ಮುಲ್ ಮಾಜಿ ಅಧ್ಯಕ್ಷ ಹಾಗೂ ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ ಮಾತನಾಡಿ, ಸಾಲಗಾರ ಕ್ಷೇತ್ರ, ಸಾಲಗಾರರಲ್ಲದ ಕ್ಷೇತ್ರದಿಂದ ನಮ್ಮ ಜೆಡಿಎಸ್ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದೇವೆ. ನಮ್ಮ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಒಗ್ಗಟ್ಟಾಗಿ ಚುನಾವಣೆ ನಡೆಸಿ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸುತ್ತೇವೆ ಎಂದರು.
ಇವತ್ತೆಲ್ಲ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರು ಹಾಗೂ ಸಿಟಿ ಅಧ್ಯಕ್ಷರು ಹಾಗೂ ನಮ್ಮ ಒಕ್ಕೂಟದ ಉಪಾಧ್ಯಕ್ಷರು, ನಮ್ಮ ಹಿರಿಯರು ಆದಂಥ ಪ್ರಧಾನರವರು ಮತ್ತು ಎಲ್ಲ ಮುಖಂಡರು ಸೇರಿ ಇವತ್ತು ನಮ್ಮ JDS ಪಕ್ಷದಿಂದ ಅಭ್ಯರ್ಥಿಗಳನ್ನು ಎಲ್ಲ ಒಂದು ಏನು ಸಾಲಗಾರರ ವತಿಯಿಂದ, ಸಾಲಗಾರರಲ್ಲದ ವತಿಯಿಂದ ಸುಧಾ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ನಾಳೆ ಒಂದು ಸ್ಕ್ರೂಟ್ನಿ ಇದೆ ನಾಮಪತ್ರ. ಅದಾದ ತಕ್ಷಣ ನಾವು ಕರೆದು ಅಧಿಕೃತವಾಗಿ ಈಗ ಒಂದೊಂದು ಕಡೆ ಎರಡು ಎರಡು ಕ್ಯಾಂಡಿಡೇಟ್ ಆಗಿದ್ದಾರೆ, ನಮ್ಮ JDSನವ್ರು ಹಾಕ್ಸಿದ್ದೀವಿ. ಈಗ ಅವರೆಲ್ಲ ಕರೆದು ಒಂದು ಸಂಧಾನ ಮಾಡಿ ಒಬ್ಬೊಬ್ಬರು ಅಭ್ಯರ್ಥಿನ ಹೆಸರನ್ನ ಘೋಷಣೆ ಮಾಡ್ತೀವಿ. ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ಮುಖಂಡರು ನಾವು ಒಗ್ಗಟ್ಟಾಗಿ ಈ ಚುನಾವಣೆನ ಮಾಡ್ತೀವಿ. ಎಲ್ಲರ ಸಹಕಾರದಿಂದ ನಾವು ಈ ಚುನಾವಣೆನ ಎದುರಿಸ್ತೀವಿ. ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಬರುವಂಥ ಪ್ರಯತ್ನ ನಾವೆಲ್ಲ ಮುಖಂಡರು, ನಮ್ಮ ಅಧ್ಯಕ್ಷ ಆಗ್ಬೋದು, ಎಲ್ಲ ನಮ್ಮ ಉಪಾಧ್ಯಕ್ಷರು ಎಲ್ಲ ಸೇರಿ ಜೊತೆಗೂಡಿ ನಾವು ಗೆಲ್ಸ್ಕೊಬರ್ತೀವಿ ಅಂತೇಳಿ.
ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಮಾತನಾಡಿ, ಪಿಎಲ್‌ಡಿ ಬ್ಯಾಂಕ್ನ 14 ಕ್ಷೇತ್ರದಿಂದ ನಮ್ಮ ಜೆಡಿಎಸ್ ಅಭ್ಯರ್ಥಿಗಳು ಇಂದು ನಾಮಪತ್ರ ಸಲ್ಲಿಸಿದ್ದೇವೆ. ಪಿಎಲ್‌ಡಿ ಬ್ಯಾಂಕ್ನಲ್ಲಿರುವ ನಮ್ಮ ರೈತ ಬಾಂಧವರು ನಮ್ಮ ಜೆಡಿಎಸ್ ಎನ್ಡಿಎ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡಬೇಕು ಎಂದು ಮನವಿ ಮಾಡಿದರು.
ನಮ್ಮ ಮಂಡ್ಯ PLD ಬ್ಯಾಂಕ್ನ ಚುನಾವಣೆಯಲ್ಲಿ ನಾಮಪತ್ರವನ್ನು ಸಲ್ಲಿಸಲು ಕೊನೆ ದಿನವಾದ ಪ್ರಯುಕ್ತ ಇವತ್ತು ನಮ್ಮ ಎಲ್ಲ ಕ್ಷೇತ್ರದಲ್ಲಿ ಏನಿವತ್ತು ನಮ್ಮ PLD bank 14 ಕ್ಷೇತ್ರ ಏನಿದೆ, 14 ಕ್ಷೇತ್ರವೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ನಾವು ನಾಮಿನೇಷನ್ ಸಬ್ಮಿಟ್ ಮಾಡಿದ್ದೀವಿ. ಇವತ್ತು ನಾಳೆ ಸ್ಕ್ರೂಟ್ನಿ ಆದ ನಂತರ ನಮ್ಮ ಪಕ್ಷದ ಉಳಿಕೆ ಯಾರ್ಯಾರು ಉಳ್ಕೊಳ್ತಾರೆ ಆ ನಮ್ಮ ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತೀವಿ. ಇವತ್ತು ಎಲ್ಲ ನಮ್ಮ ಇಡೀ ನಮ್ಮ ಮಂಡ್ಯ ಏನು ವಿಧಾನಸಭಾ ಕ್ಷೇತ್ರ ಇರ್ಬೋದು, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ಇರ್ಬೋದು, ನಮ್ಮ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಎಲ್ಲ ನಮ್ಮ PLD ಬ್ಯಾಂಕ್ನಲ್ಲಿರುವಂಥ ನಮ್ಮೆಲ್ಲ ರೈತ ಬಾಂಧವರು ಕೇಳ್ಕೊಳ್ತೀನಿ, ಎಲ್ಲ ನಮ್ಮ JDS ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ಬೇಕು. NDA JDS ಅಭ್ಯರ್ಥಿಗಳು, ನಮ್ಮ BJP ಅಭ್ಯರ್ಥಿಗಳು ಕೂಡ ಹಾಕಿದ್ದಾರೆ, ನಮ್ಮ JDSನವರು ಕೂಡ ಹಾಕಿದ್ದಾರೆ. ನಾವು ಒಟ್ಟಾಗಿ ಮಾಡ್ತೀವಿ, ನಮ್ಮೆಲ್ಲ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ಬೇಕು ಅಂತ ಹೇಳ್ತಾ ನಮ್ಮ ಎಲ್ಲ ಮತದಾರರ ಹತ್ರ ನಾನು ಕೇಳ್ಕೊಳ್ತೀನಿ.
ನಗರಸಭೆ ಅಧ್ಯಕ್ಷ ಎಂವಿ ನಾಗೇಶ್ ಮಾತನಾಡಿ, ವರಿಷ್ಠರ ತೀರ್ಮಾನದಂತೆ ತಾಲೂಕು ಸಾಲಗಾರರಲ್ಲದ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡಿದ್ದೇನೆ. ಮತದಾರರು ಮತ ನೀಡಿ ಅಭೂತಪೂರ್ವ ಗೆಲುವಿಗೆ ಕಾರಣರಾಗಬೇಕು ಎಂದು ಮನವಿ ಮಾಡಿದರು.
PLD ಬ್ಯಾಂಕಿನ ಚುನಾವಣೆಯ ದಿನವ ಕೊನೆ ದಿನ ಆದುದರಿಂದ ವರಿಷ್ಠರ ತೀರ್ಮಾನದಂತೆ ನಾನುವೇ ಸಾಲಗಾರರಾದ ಕ್ಷೇತ್ರಕ್ಕೆ ನಾಮಿನೇಷನ್ನ ಇವತ್ತು ಚುನಾವಣೆಗೆ ನಿಂತ್ಕೊಳ್ಳೋಕ್ಕೆ ಸಲ್ಲಿಸಿದ್ದೀನಿ. ಆದ್ದರಿಂದ ನನ್ನ ವರಿಷ್ಠರ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಹೇಳ್ತಾ, ನಾನು ಈ ಕ್ಷೇತ್ರದಲ್ಲಿ ಮೊದಲನೇದಾಗಿ ನನಗೆ ಈ ವಿಚಾರವಾಗಿ ಎಲ್ಲರೂ ಮತದಾರರು ನನಗೆ ಮತ ಕೊಡಬೇಕಂತ ಕೇಳ್ಕೊತೀನಿ ಇವಾಗಲೇ. ಯಾಕೆ ಅಂತ ಹೇಳಿದ್ರೆ, ನಮ್ಮ ವರಿಷ್ಠರು ಇವಾಗ ನನಗೆ ಒತ್ತಾಯ ಮಾಡಿ ನಿಲ್ಲಿಸಿದ್ದಾರೆ. ಅದು ತಗೊಳ್ಳೋದು ಬಿಡೋದು ನೆಕ್ಸ್ಟ್ ಅದು ಇರ್ತದೆ. ಈ 19ನೇ ಸ್ಕ್ರೂಟ್ನಿ ಆದಮೇಲೆ ಕುಂತ್ಕೊಂಡು ಮಾತಾಡಿ, ನಾನು ನಮ್ಮ ಅವಿ ಇಬ್ಬರು ನಮ್ಮ ಪಕ್ಷದ ವತಿಯಿಂದ ಅದು ಮಾತಾಡಿ ಒಮ್ಮತವಾಗಿ ಅಭ್ಯರ್ಥಿ ನಮ್ಮ ಪಾರ್ಟಿಯ NDA ಅಭ್ಯರ್ಥಿಗಳಾದ ನಾವುಗಳು ಇಬ್ಬರು ಇದ್ದೀವಿ. ಅದಕ್ಕೆ ಯಾರಾಗಲಿ ಕೊಡೋಕ್ಕೆ ನೀವು ಮತ ಕೊಡಬೇಕಂತ ಹೇಳಿ ಕೇಳ್ಕೊತಾ.